ಅಯ್ಯೋ, ಕುಡಿಲಿಕ್ ಬೇಕಾ? ಸ್ವಲ್ಪ ನೀರು.
ನಿಂಗಂತ ಜೀವ ಎಳಿತದಲ್ಲ
ಹಾಗಲ್ವಾ? ಸಂತೋಷ ಹೆಚ್ಚಾಯ್ತು ಹಾ ಓ
ಅಲ್ವೇನ ಮಿತ್ರ? ನಾನಾ ದೇಶದ ನಾನಾ ಸಂಸ್ಕೃತಿಗಳನ್ನು ಕಂಡು ಮೈಗೂಡಿಸಿಕೊಳ್ಳಬೇಕೆನ್ನುವಂಥ ಸದುದ್ದೇಶದಿಂದ ಬರುತ್ತಿರುವಂತಹ ಸಂದರ್ಭ.
ಹಾ ಹಾ ಆ ಓ
ಆಹ್ ಓಹೋ ಓಹೋ ಆ ಹೇ, ಎಂತ ನೀನು ಸುಟ್ಟ ಅಭಿನಯ ಅದು?
ಬೆವರು ಎಸ್ತಾ ಇದ್ದೆ.
ಏನು ಚಂದವೋ, ಏನು ಅಂದವೋ, ಅಡಿಯಿಂದ ಮುಡಿಯವರೆಗೆ, ಮುಡಿಯಿಂದ ಅಡಿಯವರೆಗೆ ಎಲ್ಲಿಂತು ನ್ಯೂನ್ಯತೆಯಲ್ಲಿರುವಂತಹ ಸೌಂದರ್ಯ.
ಅಂದವ ಅದ್ ನಂಗೆ ಗೊತ್ತಿಲ್ಲ, ಮೇಲೆ ಕೆಳಗಡೆ ಸುಂದರವಾಗಿದ್ಲು.
ನಾ ಹೇಳಿದ್ದೋದೆ, ನಖದಿಂದ ಶಿಖದವರೆಗೆ ಎಲ್ಲೆಲ್ಲಿತ್ತು ನ್ಯೂನ್ಯತೆ ಇಲ್ಲ.
ಅದೇ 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 ಹಾ ಅದ್ ನಂಗೆ ಗೊತ್ತಿಲ್ಲ, ಕೆಳಗಿನ ಮೇಲೆ ನೋಡಿಲ್ಲ ಮಾತ್ರ.
ಏ ಹಾಗಲ್ವಾ?
ಹಾ ಏನು ಬೆಡಗಿಯೋ, ಏನು ಸೊಬಗಿಯೋ,
ಏನು ಸೊಬಗಿಯೋ, ಏನು ಬೆಡಗಿಯೋ, ಎಂತವರನ್ನು ಸೆಳೆವಂತ ಹುಡುಗಿ.
ಆಹಾ ಹಾ
ನಿಜವಾಗಿ ಹೇಳ ಮಿತ್ರ, ಇದುವರೆಗೆ ಇಂಥದ್ದೊಂದು ರೂಪವನ್ನು ಕಂಡವ ನಾನಲ್ಲ.
ಅಲ್ಲಪ್ಪ,
ಅಪರೂಪದ ರೂಪ ನಮ್ಮ ಕಣ್ಣೆದುರಿಗೆ ಬಂದು ನಿಂತಾಗ ನಾವು ಏನು ಮಾಡ್ತಾ ಇದ್ದೇವೆ ಎನ್ನುವುದೇ ನಮಗೆ ನೆನಪು ಬರುವುದಿಲ್ಲ.
ಹಾ ಬರುದಿಲ್ಲಪ್ಪ.
ಯಾವ ಆಲೋಚನೆಯಿಂದ ವ್ಯವಹರಿಸ್ತಾ ಇದ್ದೇವೋ ಆ ಆಲೋಚನೆಗಳ ಒಂದು ದೂರವಾಗಿ ಉಳಿದದ್ದು ಸತ್ಯ.
ಹಾಗೆ ಆಯ್ತು ಈಗ.
ಈ ದಿವ್ಯ ಸೌಂದರ್ಯವೋ ಅಲ್ಲ ಭವ್ಯ ಸೌಂದರ್ಯವೋ.
ಹಾ
ಪ್ರಪಂಚ ಮುಖದಲ್ಲಿ ಭವ್ಯ ಸೌಂದರ್ಯ ಬೇರೆ, ದಿವ್ಯ ಸೌಂದರ್ಯ ಬೇರೆ.
ಅದು ಮೂರು ಬೇರೆ ಬೇರೆ ಉಂಟು.
ಯಾವ್ಯಾವುದು?
ಆರಾಧಕ, ಮೋಹಕ, ಮಾದಕ, ಆ ಮೂರು ಇವುಗಳಲ್ಲೇ ಉಂಟು.
ಮಾದಕ ಹೌದು, ಮಾದಕವೂ ಹೌದು, ಮೋಹಕವೂ ಹೌದು, ಆರಾಧನಾ ಸೌಂದರ್ಯವೂ ಹೌದು.
ಹಾ ಆರಾಧಕ ಹೌದು.
ಮಿತ್ರ, ನಿಜವಾಗಿ ಹೇಳ, ಇವಳನ್ನ ಕಂಡಾಗ ನನಗೆ ನೆನಪಾಗುವುದು ಅವನ ಕುರಿತಾಗಿ.
ಓ ಹೇಳೋ, ಯಾರವ?
ಬರೆದ್ನಲ್ಲ ಆವತ್ತು ಕಾವ್ಯವನ್ನ, ಕಾಳಿದಾಸನ ಕಾವ್ಯ ಕನ್ಯೆಯು.
ಕಾಳಿದಾಸ. ಹಾ ಹಾ ನಿಜವಾಗಿ ಹೌದು.
ಅವ ಬರೆಯುವಲ್ಲಿ ಅದನ್ನು ಓದುತ್ತಿರುವಾಗ ಅಂಥದ್ದೊಂದು ಸ್ಪಷ್ಟ ಚಿತ್ರಣ ಎನ್ನುವುದು ನಮ್ಮ ಕಣ್ಣೆದುರಿಗೆ ಬಂದು ನಿಂತಾಗ ಆ ಚೆಲುವಿಕೆ ಎನ್ನುವುದು ಇಲ್ಲಿ ಮೈ ತಳೆದು ನಿಂತ ಅನುಭವ ನನ್ನ ಪಾಲಿಗೆ.
ಹಾ ಅಂದ್ರೆ ಈಗ ಬರ್ದವ ಕಾಳಿದಾಸ ಅಂತ ಆಯ್ತಾ?
ಮತ್ತೆ ಯಾರು?
ನಾ ದೇವಿದಾಸ ಅಂತ ಮಾಡ್ಕೊಂಡೆ.
ಮತ್ತೆ ಇಷ್ಟೆಲ್ಲ ಒಳ್ಳೇದು ಬರೆಯುವ ಯಾರು ಹೇಳು?
ಹಾ ಹಾ ಮತ್ತೆ ತಪ್ಪಲ್ಲ, ಕಾಳಿದಾಸನೇ ದೇವಿದಾಸ,
ಅವನೇ ಅಲ್ವಾ? ಹ ಹ್ಮ್ ದೇವಿಯ ಅನುಗ್ರಹಕ್ಕೆ ಪಾತ್ರನಾಗಿ.
ಕಾಳಿದಾಸನೇ ದೇವದಾಸ ಅಂತಲ್ಲ ಕೊನೆಗೆ.
ಹೌದು ಅಲ್ಲ
ಮತ್ತೆ ಅವನು ದೇವಿ ಅನುಗ್ರಹ ಹೆಚ್ಚು ಅವನಿಗೆ.
ಅಲ್ವಾ?
ಹಾ ಎಲ್ಲ ಹೋದ್ರೂ ದೇವಿ ಅನುಗ್ರಹ ಉಂಟು ಅವನಿಗೆ.
ಕೋಳೂರ ಕೋಳೂರ ಕಾಳನಾಗಿದ್ದವ ಈಗ
ಕೋಳೂರ ಕಾಳನಾಗಿದ್ದಾಗ ಈ ಕಾಳಿದಾಸನಾಗಿ ಹೋದ.
ಆ ಅಲ್ವಾ?
ಕವಿರತ್ನ ಕಾಳಿದಾಸ.
ಅಂಥದ್ದೊಂದು ವಿಶೇಷವಾದಂಥ ಕವಿತೆಯನ್ನು ಪ್ರಪಂಚ ಮುಖಕ್ಕೆ ಪ್ರಚುರಪಡಿಸಿದ ಕಾರಣದಿಂದಲಾಗಿ ಅಂಥದ್ದೊಂದು ವಿಶೇಷವಾದಂಥ ಚೆಲುವಿಕೆ ಎನ್ನುವುದು ನಮ್ಮ ಕಣ್ಣೆದುರಿಗೆ ಬಂದು ನಿಂತ ಅನುಭವ ನನ್ನ ಪಾಲಿಗೆ.
ಹಾ ಅದರಲ್ಲೂ ವಿಶೇಷವಾಗಿ ಇವಳು ಸೃಷ್ಟಿ ಮಾಡೋದ್ ಬಗ್ಗೆ ಆಲೋಚನೆ ಮಾಡ್ಬೇಕು ನಾವು.
ಆ ನಿಜವಾಗಿ ಬ್ರಹ್ಮದೇವ ಪುರುಷೊತ್ತಿದ್ದಾಗಿಂಥದ್ದೊಂದು ಸೃಷ್ಟಿ ಮಾಡಿದ.
ಅಲ್ಲ, ಇವಳು ಸೃಷ್ಟಿ ಮಾಡ್ಲಿಕ್ಕೆ ಒಂಬತ್ತುವರೆ ತಿಂಗಳು ತಗೊಂಡಿದ್ದಾವ.
ಎಷ್ಟು ತಿಂಗಳ?
ಒಂಬತ್ತುವರೆ.
ಯಾಕೆ
ಈಗ ಹುಟ್ಲಿಕ್ಕೆ ಒಂಬತ್ತು ದಿವಸ, ಒಂಬತ್ತು ಗಳಿಗೆ, ಒಂಬತ್ತು ತಿಂಗಳು ಹೇಳ್ತಾರೆ ಅಲ್ವಾ?
ಒಂಬತ್ತು ತಿಂಗಳು ಒಂಬತ್ತುಗಳಿಗೆ. ಹೌದು,
ಇದಾಗಲ್ಲ, ಒಂಬತ್ತುವರೆ ತಿಂಗಳು ಅಂದ್ರೆ ಇವಳು ಒಂದೇ ಸರಿ ಸೃಷ್ಟಿ ಮಾಡ್ಲಿಲ್ಲ ಅವ, ಬೇರೆ ಬೇರೆ ಮಾಡ್ದ.
ಒಂಬತ್ತುವರೆ ತಿಂಗಳು. ಹಾ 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 ಹಾ
ಒಂದೊಂದು ದಿವಸ ಒಂದ್ ದಿವ್ಸ ಮೂಗು ಮಾಡ್ದ, ಒಂದ್ ದಿವ್ಸ ಕಣ್ಣು ಮಾಡ್ದ, ಒಂದ್ ದಿವ್ಸ ತುಟಿ ಮಾಡ್ದ, ಒಂದ್ ದಿವ್ಸ ಕೈ ಮಾಡ್ದ, ಒಂದ್ ದಿವ್ಸ ಎಲ್ಲ ಬೇರೆ ಬೇರೆ ಮಾಡ್ತಾ ಹೋದ.
ಹಾ ಎಂತ ಸಾರ್ವಜನಿಕ ಗಣಪತಿ ಅನ್ನೋದು ಒಂದೊಂದು ದಿವಸ ಒಂದೊಂದು ಮಾಡ್ಲಿಕ್ಕೆ.
ಹಾಗಲ್ವಾ? ಅಷ್ಟು ಜಾಗ್ರತೆಯಿಂದ ನಿಧಾನವಾಗಿ ಹಾ ಅಚ್ಚುಕಟ್ಟಾಗಿ ಹಾಗೆ ಸೃಷ್ಟಿ ಮಾಡಿದ್ನ.
ಆ ಹೌದು. ಹಾ, ಅದಕ್ಕೆ ಜೀವಕಳೆಯನ್ನ ತುಂಬಿದ.
ಸೃಷ್ಟಿ ಮಾಡಿದ್ಮೇಲೆ ನೋಡ್ತಾ ತುಂಬಿದ, ತುಂಬಿ ನೋಡ್ತಾ ಸೌಂದರ್ಯ ಮತ್ತೆ ಹೆಚ್ಚಿತ್ತ.
ಹೌದು.
ಇವಳು ಸೃಷ್ಟಿ ಮಾಡಿದ್ಮೇಲೂ
ಹಾ, ಪಕ್ಕದಲ್ಲಿ ಸ್ವಲ್ಪ ಮಣ್ಣು ಹೆಚ್ಚಿತ್ತು.
ಸೌಂದರ್ಯ ಸೌಂದರ್ಯ ಆ ಸೌಂದರ್ಯ ಹಾಳಾಗ್ಬಾರ್ದು, ಏನ್ ಮಾಡುವಂತ ಇಲ್ಲ, ಅಲ್ಲೇ ಆಚೆಗಿಟ್ಟ.
ತೆಗೆದು ತಿಪ್ಪೆ ಬಿಸಾಡ್ರ
ದೊಡ್ಡ
ಬಾಡಿ
ನಾಳೆ ಒಂಬತ್ತಲ್ಲ, ನೀ ಎರಡು ವರ್ಷ ಹೊಟ್ಟೆ ನೋಡಿ.
ಮಿತ್ರ.
ಈ ಈಗಲೇ ಕೆಲವರು ತಲೆ ಶುರುವಾಗಿದೆ. ಈಗ ನಾವೇ ಬಹಳ ಚಂದ ಅಂತ ಲೆಕ್ಕ ಹಾಕೊಂಡು ತಿರುಗ್ತಿದ್ರು ಕೆಲವರು, ಅವರಿಗೆಲ್ಲ ಮಂಡೆ ಬಿಸಿ ಆಗಿದೆ ಈಗ.
ಏ ಮಿತ್ರ, ಯಾರಿಗೆ
ಒಟ್ಟು ಇದೊಂದು ತಯಾರಾದ್ರೆ ನಮ್ಗೆ ಹಳ್ಳಿ ಕೊಡುತ್ತಾ?
ಮಿತ್ರ?
ಹಾ
ಅರಳು ಕಲ್ಲಿಗೂ ಕಲ್ಲರಳಿಗೂ ವ್ಯತ್ಯಾಸ ಉಂಟಾ
ಹಾ ಹಾ ಉಂಟು ಉಂಟು.
ಮಿತ್ರ? ಏನೇ ಇದ್ರೂ ಸಹ
ಅದು ಕಲ್ಲ ಎಂತಂದ್ರೆ ಏನು, ಅದು ಉತ್ತರ ಕೊಟ್ಟೆ ಬಂದು ಹೋಗ್ತದೆ ಈಗ. ಹಾ ಹೇಳ.
ಹರಳು ಕಲ್ಲು ಬೇರೆ, ಕಲ್ಲರಳು ಬೇರೆ.
ಹಾ ಹಾ ಹರಳು ಕಲ್ಲು ಬೇರೆ, ಕಲ್ಲು ಹರಳು ಬೇರೆ.
ಹೌದು ಹೌದು.
ನನಗನ್ನಿಸುವುದು ಮೊದಲು ಕಲ್ಲು ಹರಳು ಆಗಿತ್ತು, ಹರಳು ಕಲ್ಲಾಯ್ತು ಏನು,
ಹ್ಮ್, ಆ ಬಹುಶಃ ಆಗಿರ್ಬೇಕು,
ಅದು ಅದೇ ಯಾಕೆ ಆಗ್ಬಾರ್ದು ಆಗಿದ್ದು, ಆಗ್ಬೇಕು ಅಂತ.
ತಪ್ಪಲ್ಲ, ಆಗ್ಬೇಕು.
ಹಾಗಾಗಿ ಒಬ್ಬನ ಹೀಗೆ ಇದ್ದಂತ ಹೇಳಲಿಕ್ಕೆ ಬರುವುದಿಲ್ಲ, ಇವತ್ತಿದ್ದವ ನಾಳೆಗೆ ಹೇಗಿರ್ತಂತ ಹೇಳಲಿಕ್ಕೆ ಬರುವುದಿಲ್ಲ.
ಹ್ಮ್, ಆಹಾ. ಛೇ, ಯಾರ ಜೀವನ ಯಾರು ಬಲ್ಲರು?
ಇವತ್ತು ಇವತ್ತು ಭಿಕ್ಷಾಧಿಪತಿ ಆದವ ನಾಳೆ ಲಕ್ಷಾಧಿಪತಿ ಆಗ್ತಾನೆ, ಇವತ್ತು ಲಕ್ಷಾಧಿಪತಿ ಆದವ ನಾಳೆ ಭಿಕ್ಷಾಧಿಪತಿ ಆಗ್ತಾನೆ.
ಆಗಬಹುದಲ್ಲ.
ಹೇಳಲಿಕ್ಕೆ ಬರುವುದಿಲ್ಲ ಯಾರ್ಯಾರ ಹಣೆ ಬರ ಹೇಗೆ ಉಂಟು ಅಂತೇಳಿ
ಇಲ್ಲಿದ್ದವ ಇಲ್ಲೇ ಇರ್ತಾನೆ ಎನ್ನುವುದಕ್ಕೆ ಯಾವ ಸಾಕ್ಷಿ?
ಅಲ್ವಾ, ಹೇಳಲಿಕ್ಕೆ ಬರುವುದಿಲ್ಲ.
ಬದಲಾವಣೆ ಎನ್ನುವುದು ಜಗದ ನಿಯಮ ಅಂತ ಹೇಳಿದ್ರು ಮಿತ್ರ,
ಆಗ್ಲೇಬೇಕು, ಬರಬೇಕು, ಹೋಗಬೇಕು, ಎಲ್ಲ ಇರ್ಬೇಕಲ್ವಾ ಅದಕ್ಕೆ.
ಅಲ್ವಾ?
ಹಾ
ಅದನ್ನು ಸ್ವಾರಸ್ಯವಾಗಿ ಉಳಿಸಿಕೊಳ್ಳುವಲ್ಲಿ ತಮ್ಮ ಪರಿಶ್ರಮ ಪ್ರಯತ್ನ ಎಷ್ಟು ಎನ್ನುವುದು ಪ್ರಾಮುಖ್ಯ ಮಿತ್ರ.
ಹಾ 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 ಹ್ಮ್
ಏನೇ ಇದ್ರೂ ಸಹ ಇವಳನ್ನ ಕಂಡಾಗ ನನಗನಿಸಿದ್ದೇನು ಗೊತ್ತಾ?
ಹಾ
ದೇವಲೋಕದಿಂದ ಇಳಿದು ಬಂದಂತ ಅಪ್ಸರ ಕನ್ನಿಕೆಯು.
ಹಾ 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 ಹಾ
ಕಾರಣ ಏನು? ನಾವೆಲ್ಲ ಕೇಳಿದ್ದುಂಟು, ರಂಬೆ, ಊರ್ವಶಿ, ಮೇನಕೆ, ತಿಲೋತ್ತಮೆ, ಮಂಜು
ಮಂಜುಗುಣಿ ಅಂಬಲ
ಮಂಜು ಭಾಷಿಣಿ, ಆಲಂಬುಸ
ಹಾ ಅಂಬ ಅಲಂ
ಅಂತದ್ದೊಂದು ಚೆಲ್ವಿಕೆಗಳಿಗೆಲ್ಲ ಮಣಿಯೋಪಾದಿಯಲ್ಲಿ ಇರುವ ಇವಳು.
ಹಾ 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 ಮತ್ತೆ ನನಗೆ ಅನ್ನಿಸೋದು ಇವಳು ಎಷ್ಟು ಚಂದ ಇದ್ದಾಳೆ ಎಂಬಲ್ಲಿಗೆ ಇವಳು ಅಮ್ಮ ಹೇಗಿರ್ಬೋದು ಮರೆಯ.
ಹ ಹ
ನಾವು ತರ್ಕ ಮಾಡುವಾಗ ಎಲ್ಲ ಕುರಿತ ತರ್ಕ ಮಾಡ್ಬೇಕು. ಈಗ ನಾನು ಅದರ ಅರ್ಥ ಅಭಿಪ್ರಾಯಗಳು ಅನಿಸಿಕೆಗಳು ಬೇರೆ ಇಲ್ಲ, ಅದರಲ್ಲಿ ಸರಿಯಾಗಿ ಉಂಟು.
ನಿನ್ನ ತರ್ಕ ಎಲ್ಲಿ ಇತ್ತ ಮರೆ? ಆ ಏನು
ತಂದೆ ತಾಯಿಗಳು ಚಂದ ಇದ್ರೆ ಮಾತ್ರ ಮಕ್ಕಳು ಚಂದ ಆಗ್ತಾರೆ ಮಾತು ಅಲ್ವಾ?
ಹಾ ಮತ್ ನೂಲಿನಂತೆ
ನೂಲಿನಂತೆ ಸೀರೆ, ಗಿಡದಂತೆ ಕಾಯಿ, ನಾಯಿಯಂತೆ ಬಾಲ, ತಾಯಿಯಂತೆ ಮಗಳು.
ಹ ನಿನಗೆ ಅಂತದ್ದೇ ನೆನಪಾಗ, ತಾಯಿಯಂತೆ ಕರು
ಹಾಗೆ ಇವಳು ಅಮ್ಮನೇ ಚಂದಿರ್ಬೋದು, ಇವಳು ಅಜ್ಜಿ ಮತ್ತೆ ಆಗಿರ್ಬೋದು.
ಅಲ್ಲ, ಅವಳು ಮುತ್ತಜ್ಜಿನ್ನೇ ಆಗಿರ್ಬೋದು.
ಅದೇ ಅದೇ ಆಲೋಚನೆ ಮಾಡೋದು ಇವತ್ತು
ನೀನು ಕುಲು ಕುಟುಂಬ ಸಂಶೋಧನೆಗೆ ಹೋಗು.
ಅಲ್ಲ. ಮತ್ತೆ ಇವಳ ಅಪ್ಪ ಇದ್ಲ, ಇವಳ ಅಪ್ಪ ಅವ ಅಪ್ಪನೇ ಅಲ್ಲವ, ರಾಮರಕಸ್ದ ಪುಣ್ಯಾತ್ಮ.
ಮತ್ತೆಂತದ
ಇವಳ ತಾಯಿ ತಾಯಿ ಹೊಟ್ಟೆ ಹೊಟ್ಟೆ ಅಲ್ಲ, ಕೊಪ್ಪರಿಗೆ ಹಂಡೆಯೇ ಪುಣ್ಯಗರ್ಭೆ.
ಇವಳ ಮತ್ತೆಂತ ಸುಗರ್ಭೆ, ಅನುಮಾನವೇ ಇಲ್ಲ ಮಿತ್ರ.
ಹೌದು ಹೌದು. ಓ ಹಾ
ಏನೇ ಇರಲಿ, ಇದುವರೆಗೆ ನಾನು ಯಾವ ಹೆಣ್ಣನ್ನು ಮಾತಾಡಿಸಿದವ ಅಲ್ಲ.
ಹಾ ಹಾ
ಇವಳನ್ನ ಕಂಡಾಗ ಯಾಕೋ ಏನೋ ಮಾತಾಡಿಸಬೇಕೆನ್ನುವಂತ ಹಂಬಲ.
ಹಾ ಹಾ ಏನ ಮಾತಾಡ ಮಾತಾಡ.
ಆದ್ರೂ ಒಂದು ಸಮಸ್ಯೆ ಉಂಟು. ಒಂದು ನನಗೆ ಮಾತಾಡಿ ಅಭ್ಯಾಸ ಇಲ್ಲ ಮಿತ್ರ.
ಅದು ನಂಗೆ ಗೊತ್ತು.
ಅಲ್ವಾ?
ಹೌದು, ಹೆಣ್ಣು ಮಕ್ಕಳಲ್ಲಿ ನಿಂಗೆ ಮಾತಾಡಿ ಅಭ್ಯಾಸ ಇಲ್ಲ,
ಸರಿ,
ಸಮಸ್ಯೆ ಆಗ್ತದೆ. ನೀ ಅದು ನನಗೆ ಬಹಳ ಬರ್ತದೆ, ನೀ ಹೇಳಿಕೊಳ್ತೀನಿ.
ಹಾಗಲ್ವೋ,
ನಾ ಅದನ್ನೇ ಮಾಡ್ಕೊಂಡಿದ್ದೆ ಅಲ್ಲ, ಬೇರೆ ಕೆಲಸ ಇಲ್ಲ ನನಗೆ.
ನೀವು ಅದನ್ನೇ ಮಾಡಿದ್ದಿ ಅಂತಲ್ಲ.
ಮತ್ತೆ
ನನಗೆ ಪ್ರೋತ್ಸಾಹಕನಾಗಿ, ನನ್ನ ಸ್ನೇಹಿತನಾಗಿ ಒಂದು ಎರಡು
ಹಾ ಹಾ ನೀವು ಕೆಲಸ ಮಾಡ, ನೀ ಮಾತಾಡು, ಸರಿಯಾಗಿದ್ರೆ ನಾನು ಮಾತ್ರ ತೋರಿಸ್ತೆ.
ಹಾ ಹೌದಾ?
ಓ ಆ ಹೇಳ್ತಾನೆ.
ತಪ್ಪಿದ್ದಲ್ಲಿ ಹೇಳಬೇಕು. ಹಾ, ಅಭ್ಯಾಸ ಇಲ್ಲ.
ಆ ಅಯ್ಯೋ ಪಾಪ.
ವಾ ಹೆಣ್ಣೆ,
ಹಾ, ನಿನ್ನ ಪುಣ್ಯ ಅವರು ಇದ್ದದ್ದು. ನಿಂಗೆ ಸಾಲ ಕೊಡಗಿತ್ತ ಅವಳ?
ಎಂತಾರ
ಕೊಡ್ತಾ ಇಲ್ಲ, ಜೋರಾಗುದ ಮರಯ. ಹೆಣ್ಣು ಮಕ್ಕಳಂದ್ರೆ ಬಹಳ ಮೃದುವಾದ ಸ್ವಭಾವ ಉಳ್ಳವರು. ನಾವು ಮಾತು ಮೃದುವಾಗಿ ಆಡ್ಬೇಕು ನಾವು.
ಮತ್ತೆ ಅಂತೂ ಗೊತ್ತಿಲ್ಲ ಅಂತ ಹೇಳ್ತೀಯಲ್ಲ ಈಗ ನಾನು.
ತಿಳುವಳಿಕೆ ಎಲ್ಲವೂ ಮಾಡಿಯೇ ಅನುಭವ ಬರಬೇಕು ಅಂತಿಲ್ಲ, ಲೋಕ ಅನುಭವ ಅಂತ.
ಹಾ, ಇರ್ಬೇಕು
ಕೆಲವಷ್ಟು ಜನ ಮಾಡುದನ್ನು ನೋಡಿ ನೋಡಿ ನಂಗೆ ಅಭ್ಯಾಸ ಆಗಿದೆ, ನಾನು ಹಾಕಿ ಮಾಡ್ರೆ ಹೇಗೆ ಅಂತ.
ಅಂದ್ರೆ ಆ ಕಡೆ ಇದ್ದವರಿಗೂ ಕೇಳಬಾರ್ದು ಮಾತಾಡಿದ್ದು ಅಷ್ಟು ಮೆಲ್ಲ.
ಅವ್ರು ಮಾತ್ರ ಕೇಳ್ಬೇಕು. ಹಾಗೆ ಮೇಲೆ ಮೇಲೆ ನೀನು ನಾನು ನೋಡಿದೆ ಮಾ ಮನೆ.
ಹಾ
ಹ್ಮ್ ಏ ಅದು ಇಲ್ಲಿ ಮಾತಾಡೋದಲ್ಲ, ಅದು ಜಾಗ ಬೇರೆ. ಅದು ಅದು ನಿಂಗೆ ಗೊತ್ತಿಲ್ಲ ಅದ? ನಾನು ನೋಡಿದೆ, ಭಾಳ ನೋಡಿದ್ದೆ.
ಹೌದಾ?
ಪಕ್ಕದಾಗಿದ್ದವ್ರಿಗೆ ಮಾತ್ರ ಗೊತ್ತಾಗೋಗ್ಬಿಟ್ರೆ ಮತ್ತೆ ಈಚೆ ಇದ್ದವ್ರಿಗೆ ಗೊತ್ತಾಗೋದಿಲ್ಲ ಅಂತ ಒಂದು ಮಾತು. ಕೆಲವರು ನೋಡ್ಬೇಕು.
ಹಾ ಹಾ
ಎಂತ ಹೇಳ್ತಾ ಇದ್ರು ನಾವು, ದೇವ್ರಿಗೆ ಬರಲ್ಲ ಬರ್ರ ಇಡೀ ದಿವಸ ಮತ್ತೆ ಅವ್ರು ಸತ್ತು ಹೋಗ್ಲಿಕ್ಕೆ ಬೇರೆ ಕೆಲಸವೇ ಇಲ್ವಾ? ಬೇರೆ ಒಂದು ಚೂರು ಬೇರೆ ಆಲೋಚನೆ ಮಾಡ್ರೆ ನಂಗೆ ಬೇಸರ ಇಲ್ಲ ಬರ್ರೆ. ಅವ್ರು ಹಿಡ್ಕೊಂಡು ಒಂದು ಒಂದು ಆ ಸತ್ತು ಹಾಗೆ ಹೊಡ್ತಾ ಆ ಕಡೆಯಿಂದ
ಏ
ಹಾಗೆ ಮಾತಾಡುದ ಸ್ವಲ್ಪ ಅವ್ರಿಗೆ ಕೇಳೋ ಮಾತಾಡ.
ಹಾ ಮೃದುವಾಗಿ.
ಹಾ, ಮೃದುವಾಗಿ.
ಹಾ, ಓ ಹೆಣ್ಣೆ, ನೀನ್ ಯಾರು ಎನ್ನುವುದು ನನಗೆ ಗೊತ್ತಿಲ್ಲ.
ಹಾ ಹಾ ಹಾ
ಇದೇ ಪ್ರಥಮ ನಿನ್ನನ್ನು ನೋಡ್ತಾ ಇರುವುದು.
ಹಾ ಮೊದಲು ಸಿಕ್ಕಿದ್ರೆ ನಮ್ಮ ಚಿತ್ತ ಸಿಕ್ಕಿದಲ್ಲ.
ನಿನ್ನ ಕೇಳ್ತಾನ ಏನೋ ನೆನಪು ಮಾಡ್ಕೊಂಡು ಹೇಳ್ತಾ ಇದ್ದು ಅಷ್ಟೊತ್ತಿಗೆ ರಗಳೆ ಬಂತು.
ಹೇಳ ಹೇಳ ಆಯ್ತು ಬರ ಹೇಳ.
ಯಾವ ಕಾರಣಕ್ಕೂ ನಮ್ಮಿಂದ ನಿಮಗೆ ಯಾವ ತೊಂದರೆಯೂ ಆಗ್ಲಿಕ್ಕಿಲ್ಲ.
ನಾವು ಎಲ್ಲೂ ತೊಂದರೆ ಮಾಡಿದವರಲ್ಲ, ಅಪಾಯ ಇಲ್ಲ ನಮ್ದಿಲ್ಲ.
ಅಪಾಯಕಾರಿಗಳು ನಾವಲ್ಲ,
ನಮ್ಗೆ ನಮ್ಗಿಬ್ರಿಗೂ ಅಪಾಯ ಇಲ್ಲ,
ಭಯೋತ್ಪಾದಕರು ನಾವಲ್ಲ. ಏ ಅಪಾಯಕಾರಿಗಳು ನಾವಲ್ಲ, ಭಯೋತ್ಪಾದಕರು ನಾವಲ್ಲ.
ಅಪಾಯ ಕರೆ. ಹಾ
ದಾರಿಯಲ್ಲಿ ನಿಮ್ಮನ್ನ ಅಡ್ಡ ನಿಲ್ಲಿಸಿ ನಿಮಗೆ ಏನೋ ತೊಂದರೆ ಮಾಡ್ತೇವೆ ಎನ್ನುವ ಹಾಗೆ ಭಾವಿಸುವುದು ಬೇಡ.
ಹ್ಮ್
ನಿನ್ನ ಬಗ್ಗಾಗಿ ತಿಳಿದುಕೊಳ್ಳುವಂತ ಕುತೂಹಲ ಮನದಲ್ಲಿ ಹೆಚ್ಚಾದ ಕಾರಣದಿಂದ ತಡೆದು ನಿಲ್ಲಿಸಿದ್ದು. ನೀನ್ ಯಾರು?
ಹ್ಮ್
ನಿನ್ನ ಶುಭ ನಾಮಧೇಯ ಏನು?
ಹ್ಮ್.
ತಂದೆ ತಾಯಿಗಳು ಯಾರು? ಇಲ್ಲಿ ಬರುವ